ಇಲ್ಲಿ ಒಂದೊಂದು ಹೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ಲದೆ ಒದ್ದಾಡುತ್ತಿದ್ದೇವೆ ಈ ಬಡವರು. ಈ ಜಗತ್ತಿನಲ್ಲಿ ನಿಂತಿರುವಂತಹ ಎಲ್ಲರೂ ಕೂಡ ಈ ಬಡವನ ಬಾಳಿಗೆ ಆಸರೆಯಾಗಿ ನಿಲ್ಲುವ ಒಂದೇ ಒಂದು ಆಸೆಯನ್ನು ಕೂಡ ಮಾಡ್ತಾ ಇಲ್ಲ. ಹೌದು, ಈ ಬಡತನಕ್ಕೆ ಆ ದೇವರೂ ಕೂಡ ಹೊರತಲ್ಲ. ಅವನಿಂದಲೂ ಕೂಡ ಏನೋ ಒಂದು ಸಹಾಯವೂ ಸಿಗುವುದಿಲ್ಲ. ಖಂಡಿತವಾಗಿ ಇಲ್ಲಿನ ಈ ದೊಡ್ಡ ಸಮಾಜದ ದೊಡ್ಡ ಜನಗಳು ಬಡವರ ಗೋಳನ್ನ ಹಿಡಿದು ಹಕ್ಕಿಸಿ ಅವರ ಕಷ್ಟದ ತುತ್ತಿನಲ್ಲಿ ತಮ್ಮ ಹೊಟ್ಟೆಯ ಬೊಜ್ಜನ್ನ ಬೆಳಗಿಸಿಕೊಂಡು ದೊಡ್ಡದಾಗಿ ತಮ್ಮ ಭಾವಚಿತ್ರವನ್ನ ಹಾಕಿಸಿಕೊಂಡು ಮೆರೆದಾಡುತ್ತಿದ್ದಾರೆ. ಒಂದೆಡೆಯಲ್ಲಿ ಆ ಪ್ರಕೃತಿಯ ವಿಕೋಪಕ್ಕೆ ಸಿಲುಕಿ ರೈತನ ಪಾಡು ನಾಯಿ ಪಾಡಾಗಿದೆ. ಜೊತೆಯಲ್ಲಿ ಜೊತೆಯಲ್ಲಿ ಇಂಥ ಆಸೆ ಪುರುಕ ಸಮಾಜದ ಜೊತೆಗೆ ನಿಂತು ಈ ಬಡವರು ಬದುಕುವುದು ಎಲ್ಲಿಂದ? ಯಾರನ್ನು ಕೇಳಲಿ ನಾನು? ಯಾವ ಸರ್ಕಾರವನ್ನ ಕೇಳಲಿ? ಯಾವ ದೊಡ್ಡ ಮನುಷ್ಯನನ್ನ ಕೇಳಲಿ? ಈ ಬಡವನ ದರಿದ್ರವನ್ನ ಹೋಗಲಾಡಿಸ್ಲಿಕ್ಕೆ ಆ ದೇವರಲ್ಲಿ ಮೊರೆ ಇಟ್ಟು ಖಂಡಿತವಾಗಿ ಸಾಧ್ಯವಿಲ್ಲ. ಆತನಿಂದ ಈ ಬಡವನ ಬಡತನವನ್ನು ನೀಗಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮಾರಿ ಇರಲಿ ಬಡತನಕ್ಕೆ.